ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಮಾರಾಟವನ್ನು ನಿಲ್ಲಿಸಿ, ನಿಲ್ಲಿಸಿ. ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಎನ್‌ಆರ್‌ಐ ಕೋಟಾ ಹಿಂಪಡೆಯಿರಿ, ಹಿಂಪಡೆಯಿರಿ. ಸರ್ಕಾರಿ ಮೆಡಿಕಲ್ ಕಾಲೇಜಿನ ಮಾರಾಟವನ್ನು ನಿಲ್ಲಿಸಿ, ನಿಲ್ಲಿಸಿ. ವಿದ್ಯಾರ್ಥಿಗಳ ಅನ್ಯಾಯವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಹದಿನೈದು ಪರ್ಸೆಂಟ್ ಎನ್‌ಆರ್‌ಐ ಕೋಟಾ ವಾಪಸ್ ಮಾಡಿ, ವಾಪಸ್ ಮಾಡಿ.
ಈ ವರ್ಷ ಹದಿನೈದು ಪರ್ಸೆಂಟ್ ಎನ್ ಆರ್ ಐ ಕೋಟಾನ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ನಾನ್ ರೆಸಿಡೆನ್ಸ್ ಇಂಡಿಯನ್ ಪಾಲಿಸಿನ ವಾಪಸ್ ತಗೋಬೇಕು ಅಂತೇಳಿ ನಾವು ಹೋರಾಟನ ಇವತ್ತು ಹಮ್ಮಿಕೊಂಡಿದೀವಿ. ಸೊ ಕಾರಣ ಇಷ್ಟೇನೆ, ಇವತ್ತು ವಿದೇಶದಲ್ಲಿರೋ ಭಾರತೀಯರಿಗೆ ಇವತ್ತು ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಸೀಟ್ ಕೊಟ್ರು ಅಂತ ಹೇಳಿದ್ರೆ ದೊಡ್ಡ ಸಂಖ್ಯೆಯ ಯಾವ ಬಡ ವಿದ್ಯಾರ್ಥಿಗಳು, ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಮೆರಿಟ್ ತಗೊಂಡು ಈ ಕಾಲೇಜ್ಗಳಲ್ಲಿ ಕಲಿತಿದ್ರು, ಅವ್ರ ಸೀಟನ್ನ ಇವತ್ತು ಸರ್ಕಾರ ಮಾರಾಟಕ್ಕಿಟ್ಟಂತ ಆಗುತ್ತೆ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಅವ್ರ ಸೀಟನ್ನ ಕಸಿಯಕ್ ನಾವು ಬಿಡೋದಿಲ್ಲ. ಸೊ ಇನ್ನು ಈ ಎನ್ ಆರ್ ಐ ಕೋಟಾ ವಾಪಸ್ ಹೋಗೋವರೆಗೂ ನಾವು ಹೋರಾಟನ ಮುಂದುವರಿಸ್ತಾ ಇದೀವಿ. ಹಾಗೇನೆ ಈ ವೈದ್ಯಕೀಯ ಕಾಲೇಜ್ಗಳಲ್ಲಿ ಸರ್ಕಾರ ಇವತ್ತು ಜವಾಬ್ದಾರಿನ ತಗೊಂಡು, ಎಲ್ಲಿ ಫಂಡಿಂಗ್ ಇಲ್ಲ ಅಲ್ವಾ, ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳನ್ನ ನಡೆಸೋದು ಸರ್ಕಾರಗಳ ಜವಾಬ್ದಾರಿ ಆಗ್ಬೇಕಾಗಿತ್ತು. ಆ ಜವಾಬ್ದಾರಿಯನ್ನ ಮರೆತು ಇವತ್ತು ಸರ್ಕಾರ ಮೆಡಿಕಲ್ ಕಾಲೇಜ್ಗಳನ್ನ ಮಾರ್ತಾ ಇದೆ. ಇದು ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ. ಇಡೀ ರಾಜ್ಯದ ಒಂದು ಆರೋಗ್ಯನ ಪ- ಕಾಪಾಡೋದು ಸರ್ಕಾರಗಳ ಜವಾಬ್ದಾರಿ ಆಗಿ ಆಗ್ಬೇಕಾಗಿತ್ತು. ಆದ್ರೆ ಇವತ್ತು ಯಾವ ಸರ್ಕಾರಗಳು ನಮ್ಮನ್ನ ಕಾಪಾಡಬೇಕಾಗಿತ್ತು ಅಂತ ಸರ್ಕಾರಗಳು ಇವತ್ತು ನಮ್ಮನ್ನ ಲೂಟಿ ಮಾಡಕ್ ನಿಂತಿದೆ ಅಥವಾ ನಮ್ಮನ್ನ ಶೋಷಣೆ ಮಾಡ್ತಿದೆ. ಇದ್ರ ವಿರುದ್ಧ ಇವತ್ತು ನಾವು ಹೋರಾಟಗಳನ್ನ ಮಾಡ್ತಾ ಇದೀವಿ ಸರ್.
ಇದ್ರ ಮೊದಲೇ ಹೆಂಗಿತ್ತು ಮೇಡಮ್? ಮೊದಲೇ
ಸರಿ, ಲಾಸ್ಟ್ ವರ್ಷ ಎನ್ ಆರ್ ಐ ಕೋಟ ಹತ್ತು ಪರ್ಸೆಂಟ್ ತಗೊಂಡ್ ಬಂದ್ರು. ಇದೇ ಸರಿ ನಾವು ಅವಾಗ್ಲೂ ನಾವು ಹೋರಾಟ ಮಾಡಿದ್ವಿ, ಅವಾಗ ವಾಪಸ್ ಮಾಡಿದ್ರು. ಬಟ್ ಅಂದ್ರೆ ಫುಲ್ ಫುಲ್ ಅಂದ್ರೆ ಇನ್ನೂರು ಸೀಟ್ಗಳು ಇದಾವೆ ಅಂತ ಹೇಳಿದ್ರೆ ಒಂದು ಕಾಲೇಜ್ಗಳಲ್ಲಿ ಇನ್ನೂರು ಸಹ ಅವರು ನೀಟ್ ಎಕ್ಸಾಮಿನೇಷನ್ ಏನ್ ಕ್ವಾಲಿಫೈ ಇರ್ತಾರೆ ಅವ್ರಿಗೆ ಸಿಗ್ತಾ ಇತ್ತು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾ ಇತ್ತು. ಬಟ್ ಆದ್ರೆ ಈ ಸರಿ ಹದಿನೈದು ಪರ್ಸೆಂಟ್ ಇಡ್ತಾ ಇದ್ದಾರೆ. ಆಲ್ರೆಡಿ ನೀಟ್ ಎಕ್ಸಾಮಿನೇಷನ್ ಇರೋ ಕಾರಣ ಸೆಂಟ್ರಲ್ಗೆ ಹದಿನೈದು ಪರ್ಸೆಂಟ್ ಹೋಗುತ್ತೆ, ಆಮೇಲೆ ಎನ್ ಆರ್ ಐಗೆ ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಹೋದ್ರೆ ಮೂವತ್ ಪರ್ಸೆಂಟ್ ಆಯ್ತು. ಕನಿಷ್ಠ ಅರವತ್ತು ಸೀಟ್ಗಳು ಒಂದು ಕಾಲೇಜ್ಗಳಲ್ಲಿ ಇವತ್ತು ಮಾರಾಟ ಆಗುತ್ತೆ ಸರ್. ಆಮೇಲೆ ಆ ಎನ್ ಆರ್ ಐ ಸೀಟ್ಗಳಿಗೆ ಇಪ್ಪತ್ತೈದು ಲಕ್ಷ ಇಡ್ತಾ ಇದ್ದಾರೆ. ಆ ಇಪ್ಪತ್ತೈದು ಲಕ್ಷ ಇನ್ನೊಂದ್ ಕಡೆಗೆ ಗೌರ್ಮೆಂಟ್ ಸೀಟ್ ತಗೊಂಡಿರೋರು ಎಂಬತ್ ಸಾವಿರ ತೊಂಬತ್ ಸಾವಿರ ಕಲಿ ಕೊಟ್ಟು ಕಲಿತಾ ಇರ್ತಾರೆ. ಇಲ್ಲಿ ದೊಡ್ಡ ಅಂತರ ಸೃಷ್ಟಿಯಾಗುತ್ತೆ ಸರ್. ಇದ್ಯಾ ಇದಕ್ಕೆ ನಾವು ಅವಕಾಶ ಮಾಡ್ಕೊಡಲ್ಲ
ಇದರಿಂದ ಯಾರಿಗೆ ಲಾಭ ಆಗುತ್ತೆ, ಯಾರಿಗೆ ನಷ್ಟ ಆಗುತ್ತೆ?
ಸರ್. ಅಲ್ಟಿಮೇಟ್ಲಿ ಬಡ ವಿದ್ಯಾರ್ಥಿಗಳು ಯಾರೆಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳಲ್ಲಿ, ಏಡೆಡ್ ಕಾಲೇಜ್ಗಳಲ್ಲಿ ಕಲಿತಾ ಇದ್ದಾರೆ ಅವ್ರಿಗೆ ಇವತ್ತು ಹೊಡೆತ ಬೀಳೋದು. ಸೊ ಖಂಡಿತ ದುಡ್ಡಿರೋರ್ಗೆ ಲಾಭ ಇದು. ಫೈನಲಿ ಇದನ್ನ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಪ್ರೈವೇಟೈಸ್ ಮಾಡಕ್ಕೆ ಇದು ಮೊದಲನೇ ಹಂತ. ಅದನ್ನ ಎ I D S ವಿದ್ಯಾರ್ಥಿ ಸಂಘಟನೆ ಖಂಡಿಸುತ್ತೆ ಸರ್.
ಯಾರ ತಪ್ಪಿಂದ ಈ ಎಡವಟ್ಟಾಗಿದೆ ಅಂತ ಅನ್ಸುತ್ತೆ?
ಸರ್ಕಾರದ್ದೇ ಸರ್. ಸರ್ಕಾರ ಹ್ಯಾಸ್ ಸರ್ಕಾರ ನಿರ್ಧಾರ ತಗೋಬೇಕು ಸರ್. ಸರ್ಕಾರಕ್ಕೆ ಅಟೋನಮಿ ಇದೆ ಸರ್, ಅವ್ರು ಮಾಡ್ಬೇಕಿದನ್ನ
ಸರಿ, ನೀವು ಈ ಮನವಿನ ಯಾರ್ಯಾರಿಗೆ ನೀಡ್ತಾ ಇದ್ದೀರಾ?
ಸರ್. ನಾವು ಉನ್ನತ ಶಿಕ್ಷಣ ಸಚಿವರಿಗೆ ನಾವು ನೀಡ್ತಾ ಇದೀವಿ ಸರ್. ಹಾಗೇನೆ ಆ, ಮುಖ್ಯಮಂತ್ರಿಗಳು ಸಹ ನಾವು ಮನವಿನ ಕೊಡ್ತಾ ಇದೀವಿ sir.
Okay, thank you.
Thank you.
Pooja Nandihalli, A I D S ಜಿಲ್ಲಾಧ್ಯಕ್ಷ.
Myself Kavya, I am from D R M College. ಇವತ್ತು ನಮ್ದು ಪ್ರೊಟೆಸ್ಟ್ ಏನು ಅಂದ್ರೆ, ಲೈಕ್ ಈಗ ಗೌರ್ಮೆಂಟ್ ಇಂದ ಎನ್ ಆರ್ ಐ ಕೋಟ ನಮಗೆ ತರ್ತಾ ಇದ್ದಾರೆ. ಏನ್ ಇದರಿಂದ ನಮಗೆ ಏನ್ ಲಾಸ್ ಆಗ್ತಿದೆ ಅಂದ್ರೆ, ಲೈಕ್ ಬಡವ್ರ ಮಕ್ಕಳು ತುಂಬಾ ಓದ್ತಾರೆ, ಅವ್ರಿಗೂ ಕೂಡ ಮೆರಿಟ್ಸ್ ಇರುತ್ತೆ, ತುಂಬಾ ಮಾರ್ಕ್ಸ್ ತಗೋತಾರೆ. ಬಟ್ ಪ್ರೈವೇಟ್ ಕಾಲೇಜಲ್ಲಿ ಹೆಂಗಿದ್ರು ಅವರಿಗೆ ಕೋಚಿಂಗ್ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಗೌರ್ಮೆಂಟ್ ಕಾಲೇಜಲ್ಲಿ ಕೋಚಿಂಗ್ ಇರಲ್ಲ, ಏನೂ ಇರಲ್ಲ. ಬಟ್ ಅಂದ್ರೂ ಕೂಡ ರಾತ್ರಿ ಹಗಲು ಎಲ್ಲ ಕಷ್ಟಪಟ್ಬಿಟ್ಟು ಓದಿ ತುಂಬಾ ಮೆರಿಟ್ಸ್ ಅಲ್ಲಿ ತಗೊಂಡ್ರು ಕೂಡ ಅವರಿಗೆ ಸೀಟ್ ಇರಲ್ಲ ಮೆಡಿಕಲ್ ಕಾಲೇಜ್. ಏನಕ್ಕಂದ್ರೆ ಎನ್ ಆರ್ ಐ ಕೋಟ ಎಲ್ಲ ಗೌರ್ಮೆಂಟ್ ತಗೋತಿದೆ. ಅದಕ್ಕೆ ಅದಕ್ಕಂತಾನೆ ಗೌರ್ಮೆಂಟ್ ಏನಿದೆ, ಗೌರ್ಮೆಂಟ್ ಕಾಲೇಜನ್ನ ನಡೆಸಬೇಕು. ಬಟ್ ಅವ್ರು ಅದನ್ನ ಮಾಡ್ತಾ ಇಲ್ಲ. ಏನಂದ್ರೆ ಅವ್ರಿಗೂ ಫಂಡ್ಸ್ ಬರುತ್ತೆ, ಎಲ್ಲ ಬರುತ್ತೆ. ಬಟ್ ಅಂದ್ರೂ ಗೌರ್ಮೆಂಟ್ ಕಾಲೇಜ್ ನಡ್ಸೋಕೆ ಫೀಸ್ ಇರಲ್ಲ, ಅದು ಇರಲ್ಲ. ಲೈಕ್ ಲಿಟ್ರಲಿ ಏನೇ ಒಂದಾದ್ರೂ ಗೌರ್ಮೆಂಟ್ ಅದನ್ನ ಇನಿಷಿಯೇಟ್ ಮಾಡಲ್ಲ. ಜಸ್ಟ್ ಇಗ್ನೋರಿಂಗ್. ಅದನ್ನ ಎಲ್ಲಾನು ಕೂಡ ಇಗ್ನೋರ್ ಮಾಡ್ತಾನೆ ಇದೆ ಗೌರ್ಮೆಂಟ್. ಸೊ ಇದು ನಮ್ಮ ಪ್ರೊಟೆಸ್ಟ್ ಏನು ಅಂದ್ರೆ, ಲೈಕ್ ಎನ್ ಆರ್ ಐ ಕೋಟನ ತೆಗೀರಿ ಅಂತ ಹೇಳ್ತಾ ಇರೋದು. Like support us, accept us. ನಮ್ಮ ಪಬ್ಲಿಕ್, ಗೌರ್ಮೆಂಟ್ ಪಬ್ಲಿಕ್ ತಗೋಬೇಕು. ಪಬ್ಲಿಕ್ ಒಪಿನಿಯನ್ ಏನಿದೆ ಅದನ್ನ ತಗೋಬೇಕು. ಅದನ್ನೇ ತಗೊಂಡಿಲ್ಲ ಅಂದ್ರೆ ಗೌರ್ಮೆಂಟ್ ಲೈಕ್ ಸಮಥಿಂಗ್ ಏನ್ ಹೇಳಕ್ಕಾಗುತ್ತೆ, ಆ ತರ ಇರುತ್ತೆ. ಯೂಸ್ಫುಲ್ ಅಲ್ಲ ಅದು. ಗೌರ್ಮೆಂಟ್ ನಮಗೆ ಪಬ್ಲಿಕ್ ಅಂತಾನೆ ಗೌರ್ಮೆಂಟ್ ಇರೋದು. ಗೌರ್ಮೆಂಟ್ ಶಾಲೆಗಳು ಕೂಡ ಅದಕ್ಕೆ ಇರೋದು. ಮುಂಚೆ ಏನ್ಷಿಯಂಟ್ ಟೈಮಲ್ಲೂ ಕೂಡ ಅದೇ ತರ ಇತ್ತು. ಜ್ಯೋತಿಷ ಅದು ಇದು ಕಲಿತಾ ಇದ್ರು ಬಡವ್ರ ಮಕ್ಕಳು. ಬಟ್ ಹೈಯರ್ ಕ್ಯಾಸ್ಟಸ್ ಎಲ್ಲ ಏನಿರುತ್ತೆ, ಓದ್ತಾ ಇದ್ರು, ಚೆನ್ನಾಗಿ ಓದ್ತಾ ಇದ್ರು. ಬಟ್ ಇವಾಗೂ ಕೂಡ ಅದೇ ಆಗ್ತಾ ಇದೆ. ಹೈಯರ್ ಕ್ಯಾಸ್ಟಿಗೆ ತುಂಬಾ ಆಪರ್ಚುನಿಟೀಸ್ ಇದೆ, ಎಲ್ಲ ಇದೆ. ಬಟ್ ಬಡವ್ರ ಮಕ್ಕಳಿಗೆ ಅದು
ಇವತ್ತು ಏನು ಬಡ ಮಕ್ಕಳಿಗೆ ಏನು ಇವತ್ತು ಅನ್ಯಾಯ ಆಗ್ತಾ ಇದೆ, ಇದನ್ನ ಸಹಿಸೋದಕ್ಕೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗುತ್ತದೆ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಏನ್ ಮಾಡ್ತಾ ಇದೆ, ಸಿದ್ದರಾಮಯ್ಯನ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಏನ್ ಮಾಡ್ತಾ ಇದೆ, ಇವತ್ತು ಮಕ್ಕಳಿಗೆ ಒಂದೇ ಅಲ್ಲ, ಕಾರ್ಮಿಕರ ಮಕ್ಕಳಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಇವತ್ತು ಜಾತಿ ವ್ಯವಸ್ಥೆ ಇವತ್ತು ಏನಾಗ್ತಾ ಇದೆ, ಎಲ್ಲ ಹೋಗಲಾಡಿಸ್ತಾ ಇದೆ. ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ಇವತ್ತು ಗೌರ್ಮೆಂಟ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಇವತ್ತು ಕಾರ್ಮಿಕರ ಮಕ್ಕಳು ಓದೋದಕ್ಕೆ ಇವತ್ತು ಏನು ಗೌರ್ಮೆಂಟ್ ಸ್ಕೂಲಲ್ಲಿ ಸೀಟ್ ಸಿಗಬೇಕಂತಂದ್ರೆ ಒಂದು ಇಪ್ಪತ್ತೈದು ಲಕ್ಷವರೆಗೂ ಸೀಟ್ ಕಟ್ಟಬೇಕು, ಪೇಮೆಂಟ್ ಸೀಟ್ ಕಟ್ಟಬೇಕು, ಇಲ್ಲಾಂದ್ರೆ ನಾವು ಕೊಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವರೆಲ್ಲ ಕಾರ್ಮಿಕರ ಮಕ್ಕಳೇ, ಇವೆಲ್ಲ ರೈತರ ಮಕ್ಕಳು ಇವೆಲ್ಲ.
ಮುಂದಿನ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ಮುಂದಿನ ಹೋರಾಟ ಇವತ್ತು ನಾವೇನಾದ್ರೂ ಇದನ್ನ ಗೌರ್ಮೆಂಟ್ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲಿ ಪ್ರತಿಭಟನೆ ನಡೆಯುತ್ತೆ. ಮುಂದಿನ ವಿಧಾನಸೌಧದ ಮುಂದ್ಗಡೆ ಪ್ರತಿಭಟನೆ ಮಾಡ್ತೇವೆ, ಇವತ್ತು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ ಬಂಧುಗಳೇ.
ಏನು ಅಂದ್ರೆ, ಈಗ ಬಂದಿರೋ ಎನ್ ಆರ್ ಐ ಕೋಟಾ ಏನ್ ಬಂದಿದೆ ಆರ್ಡರ್, ಅದನ್ನ ಹಿಂದ್ ತಗೋಬೇಕು. ಈ ತರದ್ ಮಾಡಿದ್ರೆ ಬಡ ವಿದ್ಯಾರ್ಥಿಗಳು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಈಗ ಎಷ್ಟು ಈಗ ನಾವೇ ನಮ್ಮ ಕಾಲೇಜ್ಗಳಲ್ಲೇ ನೋಡಿದ್ರೆ, ನ- ನಮ್ದು ಏಡೆಡ್ ಕಾಲೇಜ್, ಸೊ ನಮ್ಮ ಕಾಲೇಜಲ್ಲಿ ನೋಡಿದ್ರೆ ಎಷ್ಟಕ್ಕೊಂದ್ ಜನ ನೀಟ್ ಬರ್ದು ಯುನೋ ಅವರು ಹೋಗ್ಬೇಕು, ಮೆಡಿಕಲ್ ಸೀಟ್ ತಗೋಬೇಕಂತ ಅವ್ರಿಗೆ ಅವ್ರಿಗೆ ಏಮ್ ಇರುತ್ತೆ. ನೀವು ಈ ತರ ಸರ್ಕಾರದಲ್ಲಿ ಫಿಫ್ಟೀನ್ ಪರ್ಸೆಂಟ್ ಈ ತರ ಆರ್ಡರ್ನ ಕೊಟ್ರೆ ಏನ್ ಮಾಡ್ಬೇಕು? ಮೆರಿಟ್ ತಗೊಂಡ್ ಬಂದ್ ಮೆರಿಟ್ ತಗೊಂಡು ಚೆನ್ನಾಗಿ ಮಾರ್ಕ್ಸ್ ಬರ್ದಿರೋರು ಏನ್ ಮಾಡ್ಬೇಕು? So this is our protest. So please accept our protest and take back N R I order. Thank you.